ನಮಸ್ಕಾರ ಎಲ್ರಿಗೂ. ಸೊ ಯೂಟ್ಯೂಬ್ ಲೈವು, ಸೊ ಬನ್ನಿ ಮಾತಾಡೋಣ. ಇನ್ನು ಯಾರು ಲೈವ್ಗೆ ಜಾಯ್ನ್ ಆಗಿಲ್ಲ, ಈಗ ನೋಟಿಫಿಕೇಶನ್ ಬರುತ್ತೆ ಎಲ್ರಿಗೂ ಕೂಡ. ಬಂದ್ಮೇಲೆ ಎಲ್ಲ ಕಮೆಂಟ್ ಹಾಕಿ ಮಾತಾಡುವ. ಬ್ಯಾಕ್ಗ್ರೌಂಡ್ ಎಸ್, ಇನ್ನು ಒಬ್ರು ಬಂದಿಲ್ಲ ಯೂಟ್ಯೂಬ್ ಲೈವು. ಯಾರು ಯೂಟ್ಯೂಬ್ ಆ್ಯಪ್ನೇ ಓಪನ್ ಮಾಡ್ಕೊಂಡಿಲ್ವ ಇನ್ನ? ಹೆಂಗೆ? ನಿನಿಸಾ ನಿಸಾ ನಿನ ನಿನ. ಅಯ್ಯೋ ಗಾಯ್ಸ್ ಬನ್ನಿ, ಮಾನ ಮರ್ಯಾದೆ ಹೋಯ್ತದೆ ಒಬ್ರಾದ್ರೂ. ಯಾಕೆ ಇನ್ನೂ ನೋಟಿಫಿಕೇಶನ್ ಬಂದಿಲ್ವಾ? ಎಷ್ಟೊತ್ತಾಯ್ತು? 48 ಸೆಕೆಂಡ್ ಆಯಿತು. Waiting waiting waiting. ಅದು ಒಬ್ರು ನೋಡ್ತಾವ್ರೆ, ನೋಡ್ತಾರೋರು ಕಮೆಂಟ್ ಮಾಡ್ತಾ ಇಲ್ಲ. ಯಾರು ಕಮೆಂಟ್ಸೇ ಬತ್ತಲ್ವ? ಏನು ಕತೆ? ನೋಟಿಫಿಕೇಶನ್ ಯಾಕೆ ಹೋಗಿಲ್ಲ ಗೈಸ್? ಒಬ್ರು ಲೈಕ್ ಮಾಡೋರು. Thank you bro, thank you mister bro, thank you bro, thank you comment ಮಾಡಿದ್ದಕ್ಕೆ bro, thank you so much bro. <laughs> ಯಾಕೆ ಅಂತಂದರೆ ಇನ್ನೂ ಯಾರೂ ಬಂದೇ ಇಲ್ಲ, ನೋಟಿಫಿಕೇಶನ್ ಹೋಗಿಲ್ಲ ಅನ್ಸುತ್ತೆ. ಅನುಷಾ ಅವರೇ ಹಾಯ್, ನಮಸ್ಕಾರ. ಅನುಷಾ ಅವರೇ ಕಾಫಿ ಆಯ್ತಾ? ಮಿಸ್ಟರ್ ಬ್ರೋ ಕಾಫಿ ಆಯ್ತಾ ಬ್ರೋ? ಏನು ಮಾಡ್ತಾ ಇದ್ದೀರಾ? ಏನು ಕತೆ? ಹಾಯ್ ಹಾಯ್ ಅನುಷಾ ಅವರೇ ಹಾಯ್. ಯಾಕೆ ನೋಟಿಫಿಕೇಶನ್ ಬಂದಿಲ್ವಾ? ಹಿಂಗೆ ಯಾರೂ ಲೈವ್ ಜಾಯ್ನ್ ಆಗಿಲ್ಲ ಇನ್ನ? ಓಕೆ, ಸೊ ನೀವೇ ಕಮೆಂಟ್ಸ್ ಹಾಕ್ತೀರಿ, ಅಲ್ಲಿ ತನಕ ನಿಮ್ಮ ಜೊತೆನೆ ಮಾತಾಡ್ತಾ ಇರ್ತೀನಿ ಸ್ವಲ್ಪ. ಪವಿ ಅವರೇ ಹಾಯ್ ಅಣ್ಣ, ಕಾಫಿ ಆಯ್ತಾ? ಪವಿ ಅವರೇ ಕಾಫಿ ಆಯಿತು, ನಿಮ್ದಾಯ್ತಾ? ಏನು ಮಾಡ್ತಾ ಇದ್ದೀರಾ? 5 ಮೆಂಬರ್ಸ್ ಇವಾಗ ವಾಚ್ ಮಾಡ್ತಾ ಇದ್ದೀರಾ, ಬಟ್ ಪಕ್ಕ ನೋಟಿಫಿಕೇಶನ್ ಹೋಗಿರಲ್ಲ ಈ ಲೈವ್ದು ಮೇ ಬಿ ನಂಗೆ ಅನ್ಸೋ ಪ್ರಕಾರ. ಮಿಸ್ಟರ್ ಅವರು ಗುರು ನಿಮ್ಮ ಪ್ರಕಾರ ಪಾರ್ಟ್ ಟೈಮ್ ಜಾಬ್ ಬೆಸ್ಟಾ ಯಾವುದು ಆ್ಯಸ್ ಎ ಡಿಗ್ರಿ ಮಾಡಿಕೊಂಡು? ಎಲ್ಲ ಬೆಸ್ಟೇ ಬ್ರೋ, ಎಲ್ಲನೂ ಮಾಡಿ. ಪಾರ್ಟ್ ಟೈಮು ಅಂತಂದರೆ ಆ ಥರ ಜಾಬ್ ಆ ಥರ ಇರಬೇಕಲ್ವ. ನಿಮ್ಮ ವೀಡಿಯೋ ತುಂಬ ಯೂಸ್ಫುಲ್ ಆಗಿದೆ ಅಣ್ಣ. Thank you Pavi ಅವರ, thank you so much, lots of love, thank you. ನಿಮ್ಗಳಿಗೆ thanks ಹೇಳ್ಬೇಕು ನಾನು, ನನ್ನ ವೀಡಿಯೋಸ್ಗಳು ನೋಡ್ತಿರಲ್ಲ ಅದಕ್ಕೆ ನಿಮ್ಗೆ thanks ಹೇಳ್ಬೇಕು. ಮುತ್ತು ಅವರೇ ಬ್ರೋ ಕಂಟೆಂಟ್ ಎಲ್ಲಿ ಸಿಗುತ್ತೆ ಪ್ಲೀಸ್? ಕಂಟೆಂಟ್ ಮುತ್ತು ಅವರೇ ಯೂಟ್ಯೂಬಲ್ಲಿ ಸಿಗುತ್ತೆ. ಯೂಟ್ಯೂಬಲ್ಲಿ ಪ್ರತಿ ಯೂಟ್ಯೂಬರ್ಸ್ಗಳ ವೀಡಿಯೋಸ್ಗಳನ್ನ ನೋಡಿ ಆಯಿತಾ. ಸೌಮ್ಯ ಅವರೇ ಹೌದು ಸರ್ ಅಂತ ಹೇಳ್ತಾರೆ. ಹಾಯ್ ಸೌಮ್ಯ ಅವರೇ, ಕಾಫಿ ಆಯ್ತಾ? ಯೂಟ್ಯೂಬ್ ಬಿಲೀಫ್ ಅವರೇ ಹಾಯ್ ಬ್ರದರ್ ನಮಸ್ಕಾರ. ಮುತ್ತು ಅವರೇ ವೀಡಿಯೋಸ್ ಮಾಡಿ, ಖಂಡಿತ ಬ್ರೋ ಮಾಡ್ತೀನಿ ಅದ್ರ ಬಗ್ಗೆ, ಕಂಟೆಂಟ್ ಎಲ್ಲಿ ಹುಡ್ಕೋದು ಹೆಂಗೆ ಅಂತ. ಬ್ರೋ ನಾನು ನ್ಯೂ ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ, ವ್ಯೂಸ್ ಬರ್ತಿಲ್ಲ. ಬರುತ್ತೆ ಬ್ರೋ, ವೆಯ್ಟ್ ಮಾಡಿ. ಸ್ಕಾಲರ್ ಅವರೇ ಪ್ರತಿದಿನ ವೀಡಿಯೋಸ್ಗಳನ್ನ ಹಾಕಿ, ಖಂಡಿತವಾಗ್ಲೂ ಬರುತ್ತೆ ಆಯಿತಾ.
ಮೇ ಬಿ ಯೂಟ್ಯೂಬ್ ಅವರು ಈ ಲೈವ್ದು ನೋಟಿಫಿಕೇಶನ್ನೇ ಕಳಿಸಲ್ಲ ಅನಿಸುತ್ತೆ. ಇಷ್ಟೊತ್ತಾದರೂ ನೋಟಿಫಿಕೇಶನ್ ಹೋಗಿಲ್ಲ ಅಂದರೆ ಇವತ್ತು ನೋಟಿಫಿಕೇಶನ್ ಯಾರಿಗೂ ಕೂಡ ಹೋಗಲ್ಲ ಯೂಟ್ಯೂಬ್ ಲೈವ್. ಇರಲಿ, ಯಾರ್ಯಾರೆಲ್ಲ ಯೂಟ್ಯೂಬ್ ಓಪನ್ ಮಾಡಿರ್ತೀರಾ ನಿಮಗೆ ಮಾತ್ರ ಈ ಲೈವು ಕಾಣಿಸ್ತಾ ಇರುತ್ತೆ ಅಷ್ಟೆ. ನೇಮ್ is Prashant ಅವರೇ, ಹಾಯ್ ಬ್ರೋ, ನಮಸ್ಕಾರ. ಹೇಗಿದ್ದೀರಾ ಬ್ರೋ ಪ್ರಶಾಂತ್ ಅವರೇ? ಕಾಫಿ ಆಯ್ತಾ? ಅಟ್ಲೀಸ್ಟು Instagram ಲ್ಲಾದರೂ ಹಾಕ್ತೀನಿ ತಡೀರಿ. Instagram ಲ್ಲಿ ಯಾವತ್ತೂ ನಾನು ಮೆನ್ಷನ್ ಮಾಡಿ ಸುಮಾರು ದಿನ ಆಯಿತು. ಅಲ್ಲಿ ನೋಡೋರು ಬರಬಹುದು. ನಾಗೇಶ್ವರಿ ಅವರೇ ಹಾಯ್, ನಮಸ್ಕಾರ. ಅನುಷ್ ಅವರೇ ಹಾಯ್, ಏನು ಮಾಡ್ತಾಯಿದ್ದೀರಾ? ನಾಳೆ ಯೂಟ್ಯೂಬ್ ಲೈವ್ ಮಾಡೋಕ್ಕಾಗಲ್ಲ, ಅದಕ್ಕೆ ಬ್ರೋ ಇವತ್ತು ಸೂಪರಾಗಿ ಕಾಣಿಸ್ತಾ ಇದ್ದೀರಾ. Thank you bro, thank you Belief ಅವರೇ, thank you so much. Hi bro, ನಮಗೂ ಸಪೋರ್ಟ್ ಮಾಡಿ ಖಂಡಿತ ಬ್ರೋ. ಟೆಕ್ ಕನ್ನಡಿಗ ಅವರೇ ಖಂಡಿತ. ಬಿಂದು ಅವರೇ ಹಾಯ್, ನಮಸ್ಕಾರ, ಹೇಗಿದ್ದೀರಾ? ಸೂಪರ್ ಆಗಿದ್ದೀನಿ ಬಿಂದು ಅವರೇ, ನೀವು ಹೆಂಗಿದ್ದೀರಾ? ಯಾದಗಿರಿ ಅವರೇ ಹಾಯ್. ವರ್ಷ ಅವರೇ ಹಾಯ್ ಬ್ರೋ, ಹೇಗಿದ್ದೀರಾ? ಸೂಪರ್ ಆಗಿದ್ದೀನಿ ವರ್ಷ ಅವರೇ, ನೀವು ಹೆಂಗಿದ್ದೀರಾ? ಏಯ್ ನನ್ನ ಚಾನಲ್ದು ಫೇಮಸ್ ಅವರೇ ಹಾಯ್ ಬ್ರೋ, ನಮಸ್ತೆ, ನಮಸ್ಕಾರ. ಫೇಮಸ್ ಡೈಲಿ ಬ್ಲಾಗ್ಸ್ ಅವರೇ ನಮಸ್ಕಾರ, ನಮಸ್ಕಾರ. ಒಂದು ನಿಮಿಷ ಹಂಗೇರಿ, ಒಂದು ಪಿಕ್ ತೆಗಿತೀನಿ ಇಲ್ಲಿಂದ. ಪೋಸು ಪೋಸ್ ಪೋಸ್ ತೆಗೆದೆ, ಫೋಟೋ Instagram ಸ್ಟೋರಿಗೆ ಹಾಕ್ತೀನಿ. ಒಂದು ನಿಮಿಷ, ಒಂದು ನಿಮಿಷ ಗೈಸ್, ಓದ್ತೀನಿ ಕಮೆಂಟ್ಸ್ನ. ಯಾರ್ಯಾರು ಲೈಕ್ ಮಾಡಿಲ್ಲ ಲೈಕ್ ಮಾಡ್ತಾರೆ ಅಲ್ಲಿ ತನಕ. One second, one second, one second, one second guys. Yes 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 yes, ಆಯಿತು ಬಿಡಪ್ಪ, ಆಯಿತು ಅದ್ರ ಪಡ್ಗದು. ಎಲ್ಲಿದ್ದೆ ಕಮೆಂಟ್ಸು? ಓಕೆ, ಸಪೋರ್ಟ್ ಮಾಡಿ ಅಣ್ಣ. ಖಂಡಿತ ಪವಿ ಅವರೇ, ಖಂಡಿತವಾಗ್ಲೂ ಸಪೋರ್ಟ್ ಇದ್ದೇ ಇರುತ್ತೆ. ಯಾದಗಿರಿ ಅವರೇ ಹಾಯ್ ಬ್ರೋ, ನಮಸ್ಕಾರ. ನಿಮ್ಮ ವೀಡಿಯೋಸ್ ಎಲ್ಲ super sir, thank you Soumya ಅವರೇ, thank you so much support ಮಾಡ್ತಾ ಇರೋದಕ್ಕೆ thank you. Nageswari ಅವರೇ ಹಾಯ್ ಬ್ರೋ. ವಿಡಿಯೋದಲ್ಲಿ ಮೇಮ್ಸ್ ಯೂಸ್ ಮಾಡಬಹುದಾ, ಕಾಪಿರೈಟ್ ಬರಲ್ವಾ ಅಂತ ಕೇಳ್ತಾರೆ. ಮಾಡಬಹುದು, ಕೆಲವೊಂದು ಸಲ ಪ್ರಾಬ್ಲಮ್ ಆದರೂ ಆಗುತ್ತೆ ಪ್ರಶಾಂತ್ ಬ್ರೋ, ಹೇಳೋಕ್ಕಾಗಲ್ಲ, ಅದು ಡೌಟು, ಸಮಸ್ಯೆ. ಯಾದಗಿರಿ ಅವರೇ ಹಾಯ್ ಬ್ರೋ. ಭೂಮಿಕಾ ಅವರೇ ಹಾಯ್ ಬ್ರೋ, ಹೇಗಿದ್ದೀರಾ? ಸೂಪರ್ ಆಗಿದ್ದೀನಿ ಭೂಮಿಕಾ ಅವರೇ, ನೀವು ಹೆಂಗಿದ್ದೀರಾ? ಯಾದಗಿರಿ ಅವರೇ ಹಾಯ್. ಬಿಂದು ಅವರು super style bro, thank you, <laughs> thank you so much Bindu ಅವರೇ. ನನಗೂ ಸಪೋರ್ಟ್ ಮಾಡಿ ಬ್ರೋ, ಖಂಡಿತ ಖಂಡಿತ ಬ್ರೋ. ನಿಮ್ಮ ವೀಡಿಯೋಸ್ ಎಲ್ಲ ನೋಡ್ತೀನಿ ನಾನು, ತುಂಬ ಯೂಸ್ಫುಲ್ ಆಗಿದೆ. Thank you so much Bhoomika ಅವರೇ, thank you ಪ್ರತಿ ವೀಡಿಯೋಸ್ಗಳನ್ನ ನೋಡೋದಕ್ಕೆ.
ಬ್ರೋ, ಸ್ಪೋರ್ಟ್ಸ್ಗೆ ಜಾಬ್ ಇಲ್ಲ ಯಾಕೆ? ಇದೇ ಹುಡುಕ್ಬೇಕು ಬ್ರೋ, ಹುಡುಕ್ಬೇಕು, ಸಿಗುತ್ತೆ. ಗುಡ್ ಈವ್ನಿಂಗ್ ಸುಂಜಾರ ಅವರೇ, ಕಾಫಿ ಆಯ್ತಾ? ಏನು ಮಾಡ್ತಾ ಇದ್ದೀರಾ? ಗೇಮಿಂಗ್ ಶಾರ್ಟ್ಸ್ ಅವರೇ, ಹಾಯ್ ಅಣ್ಣ. ಟೀ ಎಲ್ಲ ಆಯಿತು ಬ್ರೋ. ಶಾರ್ಟ್ಸ್ ಅವರೇ, ನಿಮ್ದಾಯ್ತಾ? ಹಾಯ್, ನಮಗೂ ಸಪೋರ್ಟ್ ಮಾಡಿ. ಖಂಡಿತ ರೇಖಾ ಅವರೇ, ರೇಖಾ ಅವರೇ, ಖಂಡಿತವಾಗ್ಲು. ಶಿವಾಜಿ ಅವರೇ ಹಾಯ್. ಅಕ್ಷಯ್ ಅವರೇ ಹಾಯ್. ಹಳ್ಳಿಯ ಇದ ಅವರೇ ಹಾಯ್, ನಮಸ್ಕಾರ. Hi bro, thanks for your daily updates and tips. Love from Sirsi, Uttara Kannada ಅಂತ ಕಳಿಸಿದ್ದಾರೆ. Love you bro, love you, thank you so much. ಮಿಲ್ಗರ್ ಅವರೇ, thank you so much bro, thank you. ನನಗೂ ಸಪೋರ್ಟ್ ಮಾಡಿ ಖಂಡಿತ. ಭೂಮಿಕಾ ಅವರೇ, ಎಲ್ರಿಗೂ ನನ್ನ ಸಪೋರ್ಟ್ ಎಲ್ಲ ಎಲ್ಲ ಯೂಟ್ಯೂಬರ್ಸ್ಗಳಿಗೂ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಹಾಯ್ ಅಣ್ಣ, ಹೇಗಿದ್ದೀರಾ? You are a inspiration, thank you. Jyothi ಅವರೇ, ನಾನು ಸೂಪರ್ ಆಗಿದ್ದೀನಿ, ನೀವು ಹೆಂಗಿದ್ದೀರಾ ಜ್ಯೋತಿ ಅವರೇ? ದೀಪಾ ಅವರೇ ಹಾಯ್. ಹಳ್ಳಿ ಐದ ಅವರು, ಹಳ್ಳಿ ಐದ ಅಂತ ಕಳಿಸಿದ್ದಾರೆ, thank you, thank you. Farmer ಅವರೇ ಹಾಯ್ ಅಣ್ಣ, ಹಾಯ್ ಫಾರ್ಮರ್ ಅವರೇ, ಹಾಯ್ ಬ್ರೋ. ಶರತ್ ಅವರೇ ಹಾಯ್ ಅಂತ ಕಳಿಸಿದ್ದಾರೆ, hi hi Sharath bro, hi. Anusha ಅವರು ಸೂಪರ್ ಅಂತ ಕಳಿಸಿದ್ದಾರೆ, thank you. Mallu ಅವರೇ ಹಾಯ್. ಅನುಷಾ ಅವರು super, thank you. LM blogs ಅವರೇ ಹಾಯ್ ಬ್ರೋ. Facebook ಸಬ್ಸ್ಕ್ರಿಪ್ಷನ್ ಕಂಪಲ್ಸರಿಯಾಗಿ ತಗೊಳ್ಬೇಕಾ? ತಗೊಳ್ಳದೆ ಹೋದರೆ ಏನಾಗುತ್ತೆ? ಇದ್ರ ಬಗ್ಗೆ ವಿಡಿಯೋ ಮಾಡಿ. ಆ ಥರ ಏನು ಕಂಪಲ್ಸರಿ ಏನಿಲ್ಲ, ನಿಮ್ಗೆ ಇಷ್ಟ ಇದ್ರೆ ತಗೋಬೋದು, ಇಲ್ಲ ಅಂತಂದರೆ ಸಮಸ್ಯೆ ಇಲ್ಲ. ಊಟ ಆಯ್ತಾ ಬ್ರೋ? ಊಟ ಇನ್ನೆಲ್ಲ ಅಕ್ಷಯ್ ಅವರೇ ಮಾಡಬೇಕು, ನಿಮ್ದಾಯ್ತಾ? ಪ್ರಣಾದ್ ಅವರೇ ಹಾಯ್ ಸರ್, ಹಾಯ್, ನಮಸ್ಕಾರ ಪ್ರಣಾದ್ ಅವರೇ. ಸಂಜೆಯ ನಮಸ್ಕಾರಗಳು. ನಮಸ್ಕಾರ ಟ್ರಾವೆಲ್ ಅವರೇ. <laughs> ಕಾಫಿ ಆಯ್ತಾ? ಏನು ಮಾಡ್ತಾ ಇದ್ದೀರಾ? ಇವತ್ತು ಒಂಥರ ತುಂಬ ಟೈಮ್ ಸಿಗ್ತಾ ಇದೆ ಎಲ್ಲರೂ ಕಮೆಂಟ್ಸ್ ನೋಡೋದಕ್ಕೆ. ಯಾಕೆಂತಾರೆ ಇವತ್ತು ನೋಟಿಫಿಕೇಶನ್ ಹೋಗಿಲ್ಲ. ಯಾರ್ಯಾರು ಯೂಟ್ಯೂಬ್ ಓಪನ್ ಮಾಡ್ಕೊಂಡಿದ್ದೀರಾ ಅವ್ರು ಮಾತ್ರ ಯೂಟ್ಯೂಬ್ ಲೈವ್ ಜಾಯ್ನ್ ಆಗಿದ್ದೀರಾ. ಸೊ ಹಾಗಾಗಿ ನಿಧಾನಕ್ಕೆ ಕಮೆಂಟ್ಸ್ ಓದ್ಬೋದು, ಒಂಥರ ಚೆನ್ನಾಗಿದೆ. ಶಿವಾಜಿ ಅವರೇ hi, thank you, thank you. ಮಿಲ್ಗರ್ ಅವರೇ, thank you so much, love you. <laughs> ನಮಗೂ ಸಪೋರ್ಟ್ ಮಾಡಿ ಬ್ರದರ್, ಖಂಡಿತ ಖಂಡಿತ. LM blogs ಅವರೇ, ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡೋರು ಪ್ರತಿದಿನ ವೀಡಿಯೋಸ್ಗಳಾಕಿ, ಖಂಡಿತವಾಗ್ಲೂ ಚಾನಲ್ ಗ್ರೋ ಆಗುತ್ತೆ. ಸ್ವಲ್ಪ ಟೈಮ್ ತಗೊಳುತ್ತೆ, ಬಟ್ 100% ಗ್ರೋ ಆಗುತ್ತೆ. ಮತ್ತೆ ಇನ್ನೇಗಾಯ್ ಸಮಾಚಾರ? ಈ ಕ್ಯಾಮ್ರಾ ಎತ್ತಾಗೋಯ್ತದ ತಗೋಯ್ತದಲ್ವ ಇದು? ನಾನು ಹಿಂಗೆ ಕೆಳಗೆ ಬಗ್ಗಿದ್ರು ಕೆಳಗೆ ಫೋಕಸ್ ಮಾಡುತ್ತೆ, ಚೆನ್ನಾಗೈತೆ ಒಂಥರ. ಈ ಫೀಚರ್ ನಂಗೆ ತುಂಬ ಇಷ್ಟ ಆಯಿತು. I I I ಅಷ್ಟೇನಾ? ಕಮೆಂಟ್ ನಿಂತೋಯ್ತಾ? ಝ ಡಮಾರ್, ಕತೆ ಮುಗೀತಾ ಇಲ್ಲಿಗೆ? ಸ್ಟಾಪಾ? ಓಕೆ ಗೈಸ್, ಇನ್ನೇನು ಗೈಸ್ ಸಮಾಚಾರ? ಇನ್ನೇನಿಲ್ವಾ? ಏನೂ ಇಲ್ಲ ಅಂದರೆ ಮುಗ್ಸೋಣ ಲೈವ್ನ. ಇನ್ನೊಂದ್ಸಲ ಯಾವಾಗಾರ ಬಂದು ಮಾತಾಡೋಣ. ಅಯ್ಯೋ, 7:45 ಬರಬೇಕಿತ್ತು ನನ್ನ ಲೈವ್ಗೆ, ನನ್ನ ಟೈಮಿಂಗ್ಸಿಗೆ ಬರಬೇಕಿತ್ತು, ಅಟ್ಲೀಸ್ಟ್ ನೋಟಿಫಿಕೇಶನ್ ಆದರೂ ಬರ್ತಿತ್ತು.
ಇರಲಿ, ಸಮಸ್ಯೆ ಇಲ್ಲ. ಯೂಟ್ಯೂಬ್ ಅವರು ಒಂದೊಂದ್ಸಲ ಕಳಿಸಲ್ಲ, ಏನು ಮಾಡೋಕ್ಕಾಯ್ತದೆ. Love you, love you Shivaji bro, love you bro. 4K hours difficult ಆಗಿದೆ, ಸ್ವಲ್ಪ ನಿಮ್ಮ ಟಿಪ್ಸ್ ಯೂಸ್ ಮಾಡಿಕೊಂಡೆ 1K subscribers ಆಗಿದೆ ಅಂತ ಕಳಿಸಿದ್ದಾರೆ. ಹೌದಾ? ಅದೇ ವಾಚ್ ಟೈಮ್ ಕಂಪ್ಲೀಟ್ ಮಾಡೋದೇ ಸ್ವಲ್ಪ ದೊಡ್ಡ ಸಮಸ್ಯೆ ಮಿಲ್ಗರ್ ಅವರೇ. ಯೂಟ್ಯೂಬಲ್ಲಿ ವಾಚ್ ಟೈಮು ಕಷ್ಟ, ಬಟ್ ಟೈಮ್ ತಗೊಳುತ್ತೆ. ಯಾವುದಾದ್ರೂ ಒಂದು ವೀಡಿಯೋ ಕ್ಲಿಕ್ ಆದರೆ ಬೇಗ ವೈರಲ್ ಆಗುತ್ತೆ. ಪ್ರೇಮ ಅವರೇ ಹಾಯ್, ನಮಸ್ಕಾರ ಪ್ರೇಮ ಅವರೇ. ಗುಡ್ ಮಾರ್ನಿಂಗ್ ಅಂತ ಕಳಿಸ್ತಾರೆ. Good night bro. ಹಾಂ ಹಾಂ Okay guys, so thank you so much. ಯಾರೆಲ್ಲ ಲೈವಿಗೆ ಜಾಯ್ನ್ ಆಗಿದ್ರಿ. ಇವತ್ತು ಯೂಟ್ಯೂಬ್ ಅವರು ನೋಟಿಫಿಕೇಶನ್ ಕಳಿಸ್ತಾರೆ ಅನ್ಕಂಡೆ, ಕಳಿಸ್ಲಿಲ್ಲ. ಮಮತಾ ಅವರೇ ಹಾಯ್, ಗುಡ್ ಈವ್ನಿಂಗ್ ಅಲ್ಲ ಅಂತ ಕಳಿಸಿದ್ದಾರೆ. ಗುಡ್ ಈವ್ನಿಂಗ್ ಮಮತಾ ಅವರೇ. Profile picture super sir, thank you Pranad ಅವರೇ. ಆ್ಯಕ್ಚುಲಿ ನಾನು ಫಸ್ಟು ಒಂದಷ್ಟು ತಿಂಗಳುಗಳ ಹಿಂದೆ ಅದೇ ಹಾಕಿದ್ದಿದ್ದು, ಯಾಕೋ ಅದೇ ಹಾಕಬೇಕು ಅನ್ನಿಸ್ತು, ಅದಕ್ಕೆ ಮತ್ತೆ ಅದನ್ನೇ. ಪಿ ಕ್ಲಿಪ್ಸ್ ಅವರೇ ಹಾಯ್, ನಮಸ್ಕಾರ ಬ್ರೋ ಕ್ಲಿಪ್ಸ್ ಅವರೇ. ಹಾಯ್ ಬ್ರೋ, ನಂದು ಯೂಟ್ಯೂಬ್ ಇದೆ, ಓನ್ಲಿ ಶಾರ್ಟ್ಸ್ ವಿಡಿಯೋ ಮಾಡಿದ್ದೀನಿ, ಅದಕ್ಕೆ 1020 ಸಬ್ಸ್ಕ್ರೈಬರ್ಸ್, ವಾಚ್ ಟೈಮ್ 3000 ಆಗಿದೆ. ಆದರೆ ಬ್ರೋ ನಾನು ವಾಯ್ಸ್ ರೆಕಾರ್ಡ್ ಮಾಡಿಲ್ಲ, ಫೇಸ್ ರೆಕಾರ್ಡ್ ಮಾಡಿಲ್ಲ. ಏನಾಗಲ್ಲ ಹಾಕಿ ಅಭಿಷೇಕ್ ಅವರೇ. ನಮ್ಮ ನಿವಾಸ್ ಅವರೇ ಹಾಯ್, ನಮಸ್ಕಾರ. 313 ಅಂತ ಕಳಿಸಿದ್ದಾರೆ. ಏನು 313 ಅರ್ಥ ಆಗಲಿಲ್ಲ. ಸಬ್ಸ್ಕ್ರೈಬರ್ಸಾ? ಸಬ್ಸ್ಕ್ರೈಬರ್ಸ್ ಅಷ್ಟಿದ್ದಾರೆ ಅಂತನಾ? Still 17 members only. <laughs> Okay, good evening ನಮ್ಮ ನಿವಾಸ್ ಅವರೇ. Okay guys, Facebook recent payment ಹೇಳಿ ಬ್ರೋ, ನಿಮ್ಮ ಸಬ್ಸ್ಕ್ರೈಬರ್ಸ್ ಅಲ್ವಾ, ನಮಗೂ ಒಂದು ಮೋಟಿವೇಶನ್. ಫೇಸ್ಬುಕ್ಕು ಮಾಮೂಲಿ ಬ್ರೋ, ಒಂದು 7-8 ಸಾವಿರ ಮಾಮೂಲಿ ಬರುತ್ತೆ ರಾಹುಲ್ ಅವರೇ. ನಾಳೆ ಕವರ್ ಸಾಂಗ್ ಹಾಕ್ತೀರಾ? Last time cover song super. ಸುಂಜಾರ್ ಅವರೇ, ಆ್ಯಕ್ಚುಲಿ ಈ ವೀಕು ಯಾವುದೂ ಕವರ್ ಸಾಂಗ್ ಮಾಡಲಿಲ್ಲ, ಮೇ ಬಿ ನೆಕ್ಸ್ಟ್ ವೀಕ್ ಹಾಕ್ತೀನಿ. ಈ ವೀಕ್ ಹಾಕೋಕ್ಕಾಗಲ್ಲ ಅನಿಸುತ್ತೆ, ಯಾವುದೂ ಮಾಡಲಿಲ್ಲ. ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಈ ವೀಕ್ ಸ್ವಲ್ಪ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ವೀಕ್ ಪಕ್ಕ. Thank you. Last cover song ಚೆನ್ನಾಗಿತ್ತಾ? Thank you, thank you, thank you so much bro. Facebook starting challenge subscription ಇರುತ್ತೆ, ಬಟ್ ಸಬ್ಸ್ಕ್ರೈಬ್ ಪ್ಲ್ಯಾನ್ ಯಾರು ತಗೊಳ್ತಾ ಇಲ್ಲ ಬ್ರೋ, ಇದರಿಂದ ಏನು ಪ್ರಾಬ್ಲಮ್? ಸಬ್ಸ್ಕ್ರಿಪ್ಷನ್ ಪ್ಲ್ಯಾನ್ ಏನು ತಗೊಂಡಿಲ್ಲ ಅಂತಂದ್ರೆ ಏನು ಸಮಸ್ಯೆ ಇಲ್ಲ.
ತೊಂದರೆ ಇಲ್ಲ, ಅದೇನು ಪ್ರಾಬ್ಲಮ್ ಆಗಲ್ಲ ವರ್ಷ ಅವರೇ. ಬ್ರೋ ವ್ಯೂಸ್ ಬರ್ತಾ ಇಲ್ಲ. ಜೆ ಮಾಸ್ಟರ್ ಅವರೇ, ಪ್ರತಿದಿನ ವೀಡಿಯೋಸ್ಗಳಾಗಿ ಖಂಡಿತ ಬರುತ್ತೆ, ಸ್ವಲ್ಪ ಟೈಮ್ ತಗೊಳುತ್ತೆ. ಗುಡ್ ಈವ್ನಿಂಗ್ ಅನಿತಾ ಅವರೇ, ಗುಡ್ ಈವ್ನಿಂಗ್. ಕಾಫಿ ಆಯಿತಾ? ಲೋಡಿಂಗ್ ಅಂತ ಕಳಿಸಿದ್ರೆ. ಹಾಯ್ ಬ್ರೋ ಯೂಟ್ಯೂಬ್ ಫೋರ್ಸ್ ಅವರೇ ಹಾಯ್, ನಮಸ್ಕಾರ. ವಿಜಯಲಕ್ಷ್ಮಿ ಅವರೇ hi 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 hi. ನಾಳೆ ಯೂಟ್ಯೂಬ್ ಲೈವ್ ಬರೋಕ್ಕಾಗಲ್ಲ, ಅದಕ್ಕೆ ಇವತ್ತು ಬಂದೆ ಅಷ್ಟೇ, ಇನ್ನೇನಿಲ್ಲ. ನೋಡಿದ್ರೆ ನೋಟಿಫಿಕೇಷನ್ನೇ ಕಳಿಸಿಲ್ಲ ಯೂಟ್ಯೂಬು. ವ್ಯೂಸ್ ಬರುತ್ತೆ ಬರುತ್ತೆ, ವೀಡಿಯೋಸ್ ಹಾಕಿ. WD blogs ಅವರೇ ಹಾಯ್ ಬ್ರೋ. ಬ್ರೋ ನಮಸ್ಕಾರ ನಮಸ್ಕಾರ. ಪಿ ಕ್ಲಿಪ್ಸ್ ಅವರೇ ನಮಸ್ಕಾರ ಬ್ರೋ. ಓಕೆ ಗೈಸ್, ಇನ್ನೇನು ಏನು ಕೇಳೋದೇನಿಲ್ವಾ? ಲೈವ್ ಎಂಡ್ ಮಾಡೋದಾ? ಯಾರು ಹೇಗಿದ್ದೀರಾ ಅಂತ ಕಳಿಸಿದ್ರೆ, ಯಾರು ಹೇಗಿದ್ದೀರಾ ಬ್ರೋ? ನಾನು ನಿಮ್ಮ ಪಕ್ಕದ ಮಂಡ್ಯ ಹೆಣ್ಮಗಳು. ಹೌದಾ? ಹೌದು, ಮಂಡ್ಯದವರಾ? Super super, family famous daily vlogs ಅವರೇ, ಸೂಪರ್ ಸೂಪರ್. ಅಭಿಷೇಕ್ ಅವರು thank you bro ಅಂತ ಕಳಿಸಿದ್ರೆ. It's okay bro. Coffee tea ಆಯಿತಾ? ಆಯಿತು WD ಅವರೇ, ನಿಮ್ದು ಆಯಿತಾ ಬ್ರೋ? ನನ್ನ ಕಮೆಂಟ್ ಓದಿಲ್ಲ. ರೋಹಿಲ್ ಅವರೇ ಕಮೆಂಟ್ ಓದಿಲ್ವಾ? ಅಂದರೆ ಕೆಲವು ಕಮೆಂಟ್ಸ್ಗಳೇನಾಗುತ್ತೆ ಆಟೋಮೆಟಿಕಲಿ ಹೈಡ್ ಆಗಿಬಿಡುತ್ತೆ. ಇನ್ ಕೇಸ್ ಏನಾದರೂ ಲಿಂಕ್ಗಳು ಅಥವಾ ಏನಾದರೂ ಡಾಟು ಗೀಟು ಏನಾದರೂ ಮೆನ್ಷನ್ ಆಗಿದ್ರೆ ಕಮೆಂಟ್ ಹೈಡ್ ಆಗಿಬಿಡುತ್ತೆ ಅಷ್ಟೇ. ಹಾಗಾಗಿ ನಿಮ್ಮ ಕಮೆಂಟ್ ಬಂದಿಲ್ಲ, ಬಟ್ ಈ ಕಮೆಂಟ್ ಬಂತು ನೋಡಿ, ನಾನು ಈಗ ಓದಿದೆ, ಬಟ್ ಇಲ್ಲಿ ಯಾವುದು ತೋರಿಸಿಲ್ಲ. ಗೇಮರ್ ನೀತ್ ಅವರೇ ಹಾಯ್ ಬ್ರೋ, ನಮಸ್ಕಾರ ನಮಸ್ಕಾರ ನಮಸ್ಕಾರ. ಓಕೆ, ಸೊ I think ಎಲ್ಲರೂ ಕಮೆಂಟ್ಸ್ನು ಓದಿದೆ ಇವತ್ತು. ಏನು ಒಬ್ಬರು ಫೇಸ್ಬುಕ್ನಲ್ಲಿ ಸಬ್ಸ್ಕ್ರಿಪ್ಷನ್ ಸ್ಟಾರ್ಟಿಂಗ್ ಚಾನಲ್ ಯಾರೂ ತಗೊಳ್ತಾ ಇಲ್ಲ, ಇದರಿಂದ ಏನು ಪ್ರಾಬ್ಲಮ್ ಆಗಲ್ಲ ವರ್ಷ ಅವರೇ, ಆಗಲೇ ಹೇಳಿದ್ನಲ್ಲ, ಏನು ಸಮಸ್ಯೆ ಇಲ್ಲ, ಆರಾಮಾಗಿ ಮಾಡಿ ಕಂಟೆಂಟ್ನ. ಓಕೆ, ಸೊ ಅದು ತಗೊಳ್ಳೇಬೇಕು ಅಂತ ಏನು ರೂಲ್ಸ್ ಇಲ್ಲ, ತಗೊಳ್ಳದೇ ಇದ್ರೂ ಕೂಡ ನಡೆಯುತ್ತೆ. ಬಟ್ ಎನೇಬಲ್ ಮಾಡೋದು ನಮ್ಮ ಕರ್ತವ್ಯ, ಎನೇಬಲ್ ಮಾಡಿಬಿಡಿ, ತಗೊಳ್ಳೋದು ಬಿಡೋದು ನಿಮ್ಮ ಆಡಿಯನ್ಸ್ಗಳ ಮೇಲೆ. ಓಕೆ, ಅದರಿಂದ ಏನು ಸಮಸ್ಯೆ ಆಗಲ್ಲ, ಅಷ್ಟೇ ಅಷ್ಟೇ. ಓಕೆ, thank you. ಸಿಗೋಣ ನೆಕ್ಸ್ಟು ಲೈವಲ್ಲಿ, ನೆಕ್ಸ್ಟು ಸಂಡೇ ಲೈವ್ ಬರ್ತೀನಿ. ಅಲ್ಲಿ ತನಕ ವೀಡಿಯೋಸ್ಗಳು ಹಾಕ್ತಾ ಇರ್ತೀನಿ, ವೀಡಿಯೋಸ್ಗಳು ನೋಡ್ತಾ ಇರಿ. ಲೈವ್ ಎಂಡ್ ಆದಮೇಲೆ ಲೈವ್ ಜಾಯ್ನ್ ಆಗೋರಿಗೆ thank you, ಅಷ್ಟೊತ್ತಿನ ಕಮೆಂಟ್ಸ್ ಮಾಡಿದವ್ರಿಗೂ thank you. ಸಿಗೋಣ. Okay, love you all, bye bye. Love you all. Fun bye bye bro, bye bye ಎಲ್ರಿಗೂ ಬಾಯ್. ಅನುಶ್ರೀ ಅವರೇ bye bye bye. Live end ಮಾಡ್ತಾ ಇದ್ದೀನಿ, ಸಿಗೋಣ. ಫೇಸ್ಬುಕ್ಕಲ್ಲಿ ಲೈವ್ ಬರ್ತೀನಿ ಇವಾಗ. ಫೇಸ್ಬುಕ್ಕಲ್ಲಿ ತುಂಬ ದಿನ ಆಗಿತ್ತು ಲೈವ್ ಬಂದು, ಸೊ ಅಲ್ಲಿ ಲೈವ್ ಬರ್ತೀನಿ. Lucky Likesh Yash Facebook page ತೆಗೀರಿ, ಲೈವ್ ಬಂದಿರ್ತೀನಿ, ಮಾತಾಡೋಣ. ಅಲ್ಲೂ ಬೇಕಾದ್ರೆ ಬನ್ನಿ ಮಾತಾಡೋಣ. Okay, bye guys.